ಎಲ್ಲರಿಗೂ ನಮಸ್ಕಾರ. ಹೇಗಿದ್ದಾರೆ ಎಲ್ಲರೂ? ಚೆನ್ನಾಗಿದ್ದಾರೆ ಅನ್ಕೊತೀನಿ. ನಾನು ತುಂಬ ಚೆನ್ನಾಗಿದ್ದೀನಿ. ಇವತ್ತು ನಾನು Daily vlog ಮಾಡ್ತಾಯಿದ್ದೀನಿ. ಹಾಗೆ ನಿನ್ನೆ ನಮ್ಮ ಅಪ್ಪಾಜಿ, ಮಮ್ಮಿ, ನನ್ನ ದೊಡ್ಡ ಮಗ ನಮ್ಮ ತಂಗಿಯವ್ರ ಊರಿಗೆ ಹಾವೇರಿಗೆ ಹೋಗ್ಯಾರಿ. ಅದಕ್ಕೆ ಬೆಳಗ್ಗೆ ಎದ್ದು ನಾನೇ ಕಸ ಅಂತ ಇದ್ದೀನಿ. ಅವರಿದ್ರೆ ಅವರ ಮಾಡ್ತಾರೆ, ಅವರಿಲ್ಲ ಅಂತ ನಾನು ಮಾಡಂತೀನಿ. ಮಳೆ ಒಂದು ಹಿಡ್ಕಂದ್ರೆ ಅದಕ್ಕೆ ರೀ ಎಲ್ಲ ಮ್ಯಾಗ ತಗಡು ಸೋರ್ತೈತೆ ರೀ. ಅದಕ್ಕೆಲ್ಲ ಕುರಿ ತಕ್ಕೆಲ್ಲ ನೀರೆಲ್ಲ ಚೆಲ್ಬಿಟ್ಟು ರೀ, ಹಸಿ ಆಗಿಬಿಟ್ಟೈತಿ. ಹಾಗೆ ಕಸಂದು ಕುರಿಗೆಲ್ಲ ನೀರು ಕುಡಿಸ್ತಾ ಇದ್ದೀನಿ. ಒಳಗೆ ಬಂದು ಈಗ ಕಾಪಿ ಮಾಡ್ಕೊಳಂತ ಕಾಪಿ ಹಿಡ್ಕೊಂಡೇನಿ ರೀ. ಬೆಳಗಾವಿನ ರಾತ್ರಿ ಏನು ಮಾಡಿದ್ದಿಲ್ಲ ರೀ ನಾನು. ನಾನು ಒಬ್ಬಾಕಿ ಸ್ವಲ್ಪ ಒಂದು ಅದಕ್ಕೆ ಈಗ ಬೆಳಗ್ಗೆ ಮಾಡಿ ಮಾಡ್ತಾಯಿದ್ದೀನಿ ನೋಡಿರಿ. ಹಾಗೆ ಅಷ್ಟು ಬೆಳಗ್ಗೆ ಮಾಡಿ ಸಿಂಕೆಲ್ಲ ಸ್ವಚ್ಛಾಗ ತೊಳ ಒರೆಸಿ ಕ್ಲೀನ್ ಮಾಡಕ್ಕೆ ರೀ. ಎಲ್ಲ ಕ್ಲೀನಾಗಿ ಮೆಕ್ಕ ಇವತ್ತು ಭಾನುವಾರ ಅಲ್ರಿ, ಮನೆ ದೇವ್ರ ಪೂಜೆ ಮಾಡ್ಬೇಕಂತ ಕಸ ಕಸ ಕುಂತೇನೆ ರೀ. ಅಷ್ಟೊಂದೇನು ಹೊಲ್ಸಿಲ್ರಿ, ಯಾಕಂದ್ರೆ ನನ್ನ ದೊಡ್ಡ ಮಗ ಇದ್ರೆ ಅವನು ಹಾಳೆ ಹರಿದು ಸಹಿತ ಏನೇನಾರ ಇದು ಮಾಡೋದು ಮಾಡ್ತಾನೆ ರೀ. ಹಾಗೆ ಇಲ್ಲಿ ಬಟ್ಟೆನ ಕಸನದಾತ್ರಿ, ವಾಷಿಂಗ್ ಮಿಷನ್ ಬಟ್ಟೆ ಹಾಕಿದ್ದೆ, ಅವನು ಎಲ್ಲ ತೆಗೆದು ಒಣ ಹಾಕಕ್ಕೆ ಕುಂತೇನೆ ನೋಡಿರಿ ನಾನು. ಮಳೆ ಒಂದು ಬರೋಕೆ ಬಟ್ಟೆ ಒಣಗೋದಲ್ರಿ, ಒಳಗೆ ತಗಡ್ನ್ಯಾಗ ಹಾಕ್ತೇವೆ ರೀ ಕುರಿ ತಕ. ಬಿಸ್ಲಿಗೆ ಹಾಕೋ ಬಟ್ಟೆನ ಬೇರೆ ಇರ್ತವೆ ರೀ, ಒಳಗೆ ತಗಡ್ನ್ಯಾಗ ಹಾಕಕ್ಕೆ ಒಂಥರ ಸ್ಮೆಲ್ ಬರ್ತವೆ ರೀ. ಬಟ್ಟೆ ಎಲ್ಲ ಒಣ ಹಾಕಿ ಬಂದು ಕಲ್ಲು ಒರ್ಸಕ್ಕೆ ಕುಂತೇನೆ ನೋಡಿರಿ. ಈಗ ನಾನು ಒರ್ಸ್ತಿರ್ತೇನೆ ರೀ ಯಾವಾಗಲೂ. ನಮ್ಮ ಮಮ್ಮಿಯವ್ರು ಇದ್ರೆ ಅವರು ಶಾಲೆ ಬೆಳಗ್ಗೆ ಕರೆದ್ಕೆ ಶಾಲೆಗೆ ಅದಕ್ಕೆ ಹೋಗ್ತಾರೆ ಹೋಗ್ತಾರಲ್ಲ ರೀ, ಅದಕ್ಕೆ ನಾವು ಮನ್ಯಾಗ ಇರ್ತಾನಲ್ಲ ರೀ, ನಾನು ಮಾಡ್ತೇನೆ ರೀ ಎಲ್ಲ. ಅವ್ರ ಅಡುಗೆ ತಿಂಡಿ ಅದನ್ನ ಮಾಡಿ ಇಟ್ಟು ಹೋಕ್ಕಾರಿ. ನಾ ಭಾಳ ಅಡುಗೆ ಮನ್ಯಾಗ ಅಡುಗೆ ಮಾಡೋದು ಅದನ್ನ ಯಾವಾಗಾರ ಮಾಡ್ತೇನೆ ರೀ. ಅವರೆಲ್ಲ ಅಡುಗೆ ಮಾಡ್ತಿರ್ತಾರೆ. ಹಾಗೆ ಇಲ್ಲಿ ಒಲೆ ಎಲ್ಲ ಹೊಲ್ಸಾಗೈತೆ ಅಂದು ಒಲೆ ಇವ್ರ ಮಂಜ ತಗೊಂಡು ಒಲೆನ ಬರ ಬಳ್ಯಾಕ ಕುಂತೇನೆ ನೋಡಿರಿ. ಕಲ್ಲೆಲ್ಲ ಒರ್ಸೋದಾಗಿ ಮಿಕ್ಕ ರೊಟ್ಟಿ ಒಂದೇ ಮಾಡ್ತೇವೆ ರೀ ಒಲೆಯಾಗ, ಆದರೆ ಆ ಥರ ಹೊಲಸು ಆಗಿಬಿಟ್ಟೈತೆ ರೀ ಒಲೆ. ಅಷ್ಟು ಒಲೆ ಫುಲ್ ಎಲ್ಲ ಬಳ್ದು. ನಮ್ಮೂರು ಹಳ್ಳಿ ಅಲ್ರಿ, ಹಳ್ಳ್ಯಾಗ ಅದೇವ್ರಿ ನಾವು. ಹಂಗಂದು ಒಲೆಯಾಗನ ಎಲ್ಲ ಅಡುಗೆ ಏನು ಮಾಡಲ್ಲ ರೀ. ರೊಟ್ಟಿ ಒಂದು ಒಲೆ ಮಾಡ್ತೇವೆ ರೀ. ಗ್ಯಾಸ್ ಖಾಲಿ ಆದಾಗ ಎಮರ್ಜೆನ್ಸಿ ಇರಲಿ ಅಂದು ನಮ್ಮ ಅಪ್ಪಾಜಿಯವ್ರು ಒಲೆನ ಹಾಕ್ಸ್ಯಾರಿ ಮನ್ಯಾಗ ಒಳಗನ. ಹಾಗೆ ಒಲೆ ಎಲ್ಲ ಬಳ್ಯದಾಗಿ ಮ್ಯಾಕ ಈಗ ಚಂದ್ರ ಭಂಡಾರ ಹಚ್ಚಾಕುಂತೇನೆ ನೋಡಿರಿ ಒಲೆಗೆ. ಹಾಗೆ ಎಲ್ಲ ಯಾವ ಥರ ಸ್ವಚ್ಛ ಮಾಡೇನಂತ ತೋರಿಸ್ತಾ ಇದ್ದೀನಿ ನೋಡಿರಿ. ಎಲ್ಲ ಅಡಿಗಾಗಿ ಮ್ಯಾಕೆ ಈ ಥರ ಎಲ್ಲ ನೀಟಾಗಿ ಗ್ಯಾಸ್ ಕಟ್ಟೆ ಒರೆಸ್ಕೊಂಡು ಬೆಳಗು ಎಲ್ಲ ಮಾಡಿ ಇಟ್ಕೊಂಡು ಕಸ ಅಂತ ಕಲ್ಲು ಒರೆಸ್ಕೊಂಡು ಎಲ್ಲ ಒಲೆ ಬೆಳೆದೆಲ್ಲ ಆತ್ರಿ. ಹಾಗೆ ನೀರು ಕಾಸ್ಕೊಂಡು ಕುಂತೇನೆ ಬೈಲರ್ನ್ಯಾಗ. ನಮ್ಮದು ಬೈಲರ್ ಐತಲ್ರಿ, ಅದರಲ್ಲೇ ಒಂದು ಎರಡು ಸತಿ ಈ ಥರ ಬೆಂಡು ಹಾಕಿ ಉರಿ ಹಾಕಿಬಿಟ್ರೆ ನೀರು ಕಾಯ್ದು ಬಿಡ್ತಾವೆ ರೀ. ನೀರು ಕಾಸಕ್ಕೆ ಹಾಕಿ ನನ್ನ ಮಕ್ಕಳು ಬಟ್ಟೆ ಒಗೆವಿದ್ವು ರೀ. ಅವರು ವಾಷಿಂಗ್ ಮಿಷನ್ಗೆ ಏನು ಹಾಕಲ್ರಿ, ನಾನು ಕೈಯಲ್ಲೇ ಒಗೆ ಒಗಿತೇನೆ ರೀ. ದೊಡ್ಡವರು ಬೇರೆ ಸಪ್ರೇಟ್ ವಾಷಿಂಗ್ ಮಿಷನ್ಗೆ ಹಾಕ್ತೇನೆ ರೀ.
ಇವರಿಬ್ಬರು ನಮ್ಮ ಎರಡು ಮಕ್ಕಳು ಕೈಲೇ ಬಟ್ಟೆ ಒಗಿತೇನೆ ರೀ. ಎರಡು ದಿವಸ ಒಗ್ದಿದ್ದೆ ಅಲ್ರಿ. ನಾವು ಬೆನ್ನೂರ್ಗೆ ಹೋದೆ ಅಡುಗೆ ಮಾಡೋದು, ನಮ್ಮ ತಂಗಿಯರು ಊರಿಗೆ ಹೊಂಟಿದ್ರಲ್ಲ, ನಮ್ಮ ಮಮ್ಮಿಯವರು ಕರ್ಜಿಕಾಯಿ ಅದನ್ನ ಮಾಡಿದ್ರು ರೀ. ಅದಕ್ಕೆ ಎರಡು ದಿವ್ಸ ಒಗ್ಯೋಕ್ಕಾಗಿದ್ದಿಲ್ಲ ಬಟ್ಟೆ ನಮ್ಮ ಮಕ್ಕಳು. ಅದಕ್ಕೆ ಇವತ್ತು ಅಷ್ಟು ತಗೊಂಡು ಅವರು ಊರಿಗೆ ಹೋಗಿರಲ್ಲ, ಒಗೆದಾಕಿರಕತ್ತೆ ಅಂದು ಹೋಗಿ ಒಗ್ಯಾಕೆ ಕುಂತಿದ್ದು ನೋಡಿರಿ. ಎಷ್ಟು ಅದಾವೆ ನೋಡಿರಿ, ಎರಡು ದಿವ್ಸಕ್ಕೆ ಒಂದು ಪುಟ್ಟ ತುಂಬೈತೆ ನೋಡಿರಿ ಅವ್ರ ಬಟ್ಟೆ. ಹಾಗೆ ಎಲ್ಲ ಜಳಕ್ಕೆಲ್ಲ ಹಾಕಿ ಭಾನುವಾರ ಮನೆ ದೇವ್ರಿನ ವಾರ ರೀ ನಮ್ಮದು ರಾಣೆಬೆನ್ನೂರು ದೇವ್ರಗುಡ್ಡ ಮಾಲತೇಶ್ ದೇವ್ರಿ ನಮ್ಮ ಮನೆ ದೇವರು. ಅದಕ್ಕೆ ಮ ಜಳಕ ಎಲ್ಲ ಮಾಡಿ ದೇವ್ರ ಪೂಜೆನೂ ಮಾಡಿದ್ರಿ. ಸಾಯಂಕಾಲನೂ ನಮ್ಮ ಮಮ್ಮಿಯವ್ರು ಬರ್ತೇವೆ ಅಂತ ಅಂದು ಫೋನ್ ಹಚ್ಚಿದ್ರೆ ಅದಕ್ಕೆ ನಾನು ರೊಟ್ಟಿ ಮಾಡಕ್ಕೆ ಕುಂತೇನೆ ರೀ. ಒಲ್ಯಾಗ ಮಾಡ್ತೇನೆ ನೋಡಿರಿ, ಆ ಥರ ರೊಟ್ಟಿ ಮಾಡ್ತೇವೆ ನಾವು. ರೊಟ್ಟಿ ಮಾಡಿ ಅವರು ಬರೋ ಟೈಮ್ ಆಗೈತಿ ಅಂದು ಹೀರೆಕಾಯಿ ಎಣ್ಗಾಯಿನ ಮಾಡಿದ್ರೆ ಹಂಗೆ ರೊಟ್ಟಿ ಮಾಡೋದಾಗತ್ಕೆ ಹೀರೆಕಾಯಿ ಎಣ್ಗಾಯಿ ಮಾಡಿ ಅವರು ಬಂದರೆ ಅವ್ರಿಗೆ ಚಹಾ ಕೊಟ್ಟು, ಮತ್ತು ನಮ್ಮ ಮಮ್ಮಿ ಏನು ಅರ್ಜೆಂಟ ಶಾಲೆದೇನೋ ಕೆಲ್ ಇದು ಮಾಹಿತಿ ಹೇಳ್ರಿ ಅಂದು ಮೇಡ ಅವ್ರ ಮೇಡಮ್ ಅವ್ರು ಫೋನ್ ಹಚ್ಚಿದ್ರು. ಅದಕ್ಕೆ ಬರೋದಕ್ಕೆ ಮೊದಲು ಬುಕ್ ಹಿಡ್ಕೊಂಡು ಕುತ್ಕೊಂಡು ಅವ್ರು ಮಾಹಿತಿ ಬರೆದು ಹಾಕೋ ಕುಂತಾರೆ. ನಾನು ಭಾನುವಾರ ಅಲ್ರಿ ಇವತ್ತು ಜೀ ಕನ್ನಡ ಫಂಕ್ಷನ್ ಚೆನ್ನಾಗಿರ್ತಾವಂದು ಟಿ ವಿ ಹಚ್ಕೊಂಡು ಕುಂತೇನೆ. ನಮ್ದು ಹಳೆ ಕಾಲದ ನೋಡಿರಿ T V, dome T V ರೀ, ಎಲ್ ಜಿ. ಇನ್ನೂ ಚೆನ್ನಾಗೈತಲ್ಲ, ಯಾಕೆ ಹೊಸ ಟಿ ವಿ ತಗೊಳೋದು ಅಂತ ನಮ್ಮ ಅಪ್ಪಾಜಿಯವರು. ಅದಕ್ಕೆ ನಾವು ತಗೋಬೇಕಂತ ನಮಗೆ ಭಾಳ ಆಸೆ ರೀ ದೊಡ್ಡದು ಎಲ್ ಇ ಡಿ ಟಿ ವಿನ. ಅವರು ಬೇಡ ಬೇಡ ಅನ್ನೋಕೆ ನಾವು ಏನು ತಾನಕ್ಕೆ ಹೋಗಿಲ್ಲ, ಅದೇ ಟಿ ವಿಯಾಗ ನೋಡ್ತಾಯಿದ್ದೀವಿ. ಚೆನ್ನಾಗೈತೆ ರೀ ಟಿ ವಿ. ಇನ್ನು ನನ್ನ ಮಗ ನೋಡೋಕೆ ಬಿಡಲ್ಲ ರೀ ನಮ್ಮ.